ಏನ ಇಲ್ಲಿ ಮಾಲಿಂಗತ ಯಾರ್ರಿ? ಓ ನಾ ಮಾಲಿಂಗತ ಯಾರ್ರಿ?
ಯಾರ್ರಿ ನೀವು?
ನಾವು ಯಾರು ಇಲ್ಲಿ ಮಾಲಿಂಗ ಹುಡ್ಕಾಡ್ಕೊಂಡು ಬಂದೀವಿ. ಮಾಲಿಂಗ ಯಾರ್ರಿ ಇಲ್ಲಿ?
ನಾನ ರೀ ಮಾಲಿಂಗ. ನೀವು ಯಾರ್ರಿ?
ಎಷ್ಟು ಹುಡ್ಕ್ಯಾಡಿದ್ರಿ ನಿಮ್ಮನ್ನ? ಮನ್ಯಾಗ ಹೊಲಕ್ಕೆ ಒಯ್ದಾನತ್ತಾರ, ಊರಾರ ಹುಡ್ಕ್ಯಾಡಿ ಮತ್ತೆ ಇಲ್ಲಿ ಹುಡ್ಕ್ಯಾಡ್ಕೊತ ಬನ್ನಿ.
ಯಾಕ್ರಿ? ಯಾರು ನೀವು? ಯಾರು ಗುರ್ತಾತ್ವರಿ ಮತ್ತೆ?
ನಾವು ದತ್ತವಳ ತಮ್ಮಾರಿ, ಅಣ್ಣ ಅಣ್ಣ.
ದತ್ತವಳ ಅಣ್ಣ ಏನ್ರಿ?
ಹ್ಞೂ.
ಹಾಂ, ಆಯ್ತು ರೀ. ಮತ್ತೆ ಯಾಕ್ರಿ?
ಎಷ್ಟು ಹುಡ್ಕ್ಯಾಡೋದು ಜರ? ರೊಕ್ಕ ಬೇಕಾಯ್ತು ಅವ್ರ. ದತ್ತನ ಮದ್ವೆ ಫಿಕ್ಸ್ ಆಗೈತಿ ನಾಳೆ. ನಾಳೆ ಜರ ರೊಕ್ಕ ಅಡ್ಜಸ್ಟ್ ಮಾಡ್ಬೇಕಾಗೈತಿ.
ಯಾಕೆ ಬೇಕಾಗಿತ್ತು?
ಹಾಂ.
ಅಲ್ರಿ, ಮತ್ತೆ ನೀವು ನನ್ನ ಕಡೆ ಯಾಕೆ ರೊಕ್ಕ ಕೇಳಿದ್ರಿ? ಯಾನ್ ಇದ್ಯಾನ್?
ರೊಕ್ಕ ಯಾರು ನಿಮ್ಮ ಕಡೆ ಕೇಳತ್ತಂದಿದ್ರಿ, ದತ್ತ ಕಳ್ಸಿದ್ ನಾನು.
ಎದುರು ರೊಕ್ಕ ಯಾನ್ ಬೇಕ್ರಿ ಅದಕ್ಕೆ?
ಅದ್ರ ರೊಕ್ಕ ನಿಮ್ಗೆ ಗೊತ್ತಿಲ್ಲ ರೀ.
ಆ.
ಕೇಳ್ರಿ ಅವ್ನು ಹಚ್ಚಿ, ಫೋನ್ ಹಚ್ಚಿ ಕೇಳ್ರಿ ಅವ್ನು. ಅರ್ಜೆಂಟ್ ಇಸ್ಕೊಂಬಾ ಅಂತ ಹೇಳ್ದಾನು. ಮತ್ತು ನೀವು ಕೇಳ್ರಿ ಹಿಂಗೆ ಎಷ್ಟು ಹುಡ್ಕ್ಯಾಡೋದು ಯಾ ನಿಮ್ಮ.
ಕಪ್ರಲ್ಲ ಫೋನ್ ರಸಗನ್ರಿ.
ಹಚ್ಚಿ ಕೇಳ್ರಿ.
ಹಲೋ ದತ್ತ, ಎಲ್ಲಿದೀಪ?
ಮನ್ಯಾಗದೇನ.
ಅಲ್ಲ, ಇಲ್ಲಿ ಯಾರು ನಿಮ್ಮ ಅಣ್ಣಾತಿ ಒಬ್ರು ಯಾರು ಬಂದಾರಲ್ಲ?
ಹಾಂ, ನಮ್ಮ ಅಣ್ಣನ ಹಚ್ಕೊಡಿದನಲ್ಲ.
ಅದು ಯಾನ್ ರೊಕ್ಕ ಯಾನು ಮತ್ತು ಯಾರು ರೊಕ್ಕ ಕೇಳಿದಾರವ್ರ?
ಆ ಲಾಟ್ರಿದು, ಲಾಟ್ರಿ ದುಡ್ಡು ಅದು ಇದನ್ನ ಮಾಡಿದ್ಲ ಅವತ್ತು. ಮದ್ವೆ ಫಿಕ್ಸ್ ಆಗೈತಿ ಅಂದ ಮತ್ತು ಇದನ್ನ ಮಾಡ್ಲ. ಅದು ಲಾಟ್ರಿ ದುಡ್ಡು ಅವನ ಕೊಟ್ಟು ಕಳ್ಸವಂಗ. ನನಗೂ ಬರಕ್ಕೆ ಸಡುವಲ್ಲ ಐತಿ ಇಲ್ಲಿ ಇದ್ರಾಗ.
ಏ ಮಾರಾಯ, ಅದೇ ಅಂದ ಮುಗಿದು ಹೋಗಿಲ್ಲ, ಮತ್ತೆ ನೀ ಕೆನಕಿ ಕೆನಕಿ ಹೊಳ್ಳಿ ಹೊಳ್ಳಿ ಸುದ್ದಿ ತೆಗ್ಯಾಕದಿ.
ಎಲ್ಲಿ ಮುಗಿದೈತಿ? ನಾ ಗೌಡ್ರ ಕೇಳಿಲ್ಲ. ಕೇಳೋಣ ಅಂದ್ರೆ ಅವ್ರು ಅದೇನು ಇದನ್ನಿಲ್ಲ, ನೀವು ಯಾವ ಸಲ ಮಾಡ್ಕೊಂಡ್ ಬರ್ತೀರಿ ಬರ್ರಿ, ಅದನ್ನ ಮುಗ್ಸುನು ಅಂತ ಹೇಳಿದಾರ ಅವ್ರು.
ಗೌಡ್ರು ಕೈ ಹೇಳಿದ ಮತ್ತು ಗೌಡ್ರು ಇಲ್ಲ ಏನಿಲ್ಲ, ಏಕದಮಲ್ಲ ನಿಮ್ಮ ಅಣ್ಣ ಬಂದು ರೊಕ್ಕ ಕೊಡ್ರತೆ ಕೇಳಕದಲ್ಲ.
ಅಲ್ಲಿ ಹೋಗ್ರಿ ಮತ್ತು ಹೋಗಿ ಕೇಳ್ಕೊಂಡು ಇದು ಮಾಡ್ಕೊಂಡ್ ಬರ್ರಿ ನೋಡು.
ಹಾಂ.
ಅದನ್ನ ಇದು ನಂಗೆ ಇದು ಅರ್ಜೆಂಟ್ ಬೇಕಾಗಿದಾವು, ಮತ್ತು ಇದನ್ನ ಮುಗಿಸ್ರಿ ಅದನ್ನ.
ಗೌಡ್ರ ಫೋನ್ ಹಚ್ಚ.
ನೋಡ್ರಿ, ಅದೆಲ್ಲ ಮುಗ್ದೈತಿ ರೀ.
ಮುಗ್ದಿಲ್ಲ ರೀ, ಗೌಡ್ರ ಫೋನ್ ಹಚ್ಚ.
ನಿಮ್ಮ ಹೇಳ್ತಾ ಕೇಳ್ರಿ ಇಲ್ಲಿ, ನಿಮ್ಮ ದತ್ತ ಕೊಟ್ಟದ ಬರೀ 100 ರೂಪಾಯಿ ಅಟ್ಟ.
ಹಾಂ.
ಏನ ಲಾಟ್ರಿ ಹರ್ದವನ?
ರೊಕ್ಕ ಯಾರು ಕೊಡಿದಾರೆ? 100 ರೂಪಾಯಿ ಯಾರು ಕೊಡಿದಾರು?
100 ರೂಪಾಯಿ ಅವ ಕೊಟ್ಟಿದ್ರಿ ಖರೇ, ಲಾಟ್ರಿ ಹರ್ದವ ನಾ ರೀ.
ಮತ್ತು ರೀ? ಹ್ಞೂ.
ಲಾಟ್ರಿ ಹಚ್ಚದ ನನಗೆ ರೀ, ಆ ರೊಕ್ಕ ಬರ್ಬೇಕಾದ್ದು ನನಗೆ ರೀ. ದತ್ತಾಗ ಇದಕ್ಕೆ ಏನೂ ಸಂಬಂಧ ಇಲ್ಲ ರೀ.
ಲಾಟ್ರಿ ಲಾಟ್ರಿ ಹಚ್ಚತ್ತ ದತ್ತ ಕೊಡಿದಲ್ಲ.
ಮತ್ತು ನೀವು ಏನು ಕೇಳಕ್ಕೆ ಹೋಗಿದ್ರಲ್ಲ, ದತ್ತನ ಕಳ್ಸೋದ್ರು.
ಎಲ್ಲಿಲ್ಲ, ಆ ಗೌಡ್ರ ಫೋನ್ ಹಚ್ಚ್ರಿ.
ಗೌಡಿಗೆ ಮತ್ತೆ ಯಾಕ್ರಿ ಮುಗಿದು ಆದ ಕತ್ತಿ ಮತ್ತೆ ಯಾಕೆ ಅನಕ್ತೀರಿ ನೀವು?
ಗೌಡ್ರ ಫೋನ್ ಹಚ್ಚ. ಎಲ್ಲಿಲ್ಲ, ದತ್ತ ಕಳ್ಸ್ಯಾನೀಗ ಗೌಡ್ರಿಗೆ. ದತ್ತನ ಹೇಳಿದಾಗ ಗೌಡ್ರಿಗೆ ಭೇಟಿ ಆದಾನಲ್ಲಿ.
ದತ್ತ ಹೇಳಿದ್ ಬಿಡ್ರಿ. ನೋಡ್ರಿ, ಅವು ರೊಕ್ಕ ಅವಾಗ ಬರ್ತಿದ್ದು.
ಅಲ್ಲಿ ಗೌಡ್ರ ಫೋನ್ ಹಚ್ಚಾರ ನೋಡ್ರಿ.
ಅಲ್ಲರಿ ಗೌಡ್ರೆ.
ಹಲೋ.
ಗೌಡ್ರೆ.
ಯಾವ ದತ್ತ ಫೋನ್ ಹಚ್ಚಿದ್ದು, ಅದು ಕ್ಯಾಶ್ ಬದಲು ಇದನ್ನ ತಂದ.
ಅಲ್ರಿ, ಮತ್ತೆ ನೀವು ಅವತ್ತು ಎಲ್ಲ ಇದನ್ನ ಮಾಡಿದಿರಲ್ಲ.
ಅದು ನಾವು ಹಂಗದ್ ಪೆಂಡಿಂಗ್ದಾಗ ಕಾಯ್ದೇವು, ನೀವು ಇದನ್ನ ಮಾಡ್ಕೊಂಡು ಬಂದ್ರೆ ಅಂದ್ರೆ ನಿಮ್ಮ ಹಣ ಇದನ್ನ ಮಾಡೋನು ಅಂತ ಹೇಳಿ ನಾವಾಗ ಬಂದು ಕೇಳಿದ್ದವ.
ಅಲ್ರಿ, ಮತ್ತೆ ಅವತ್ತು ಏನ್ ದೇವ್ರಿಗೆ ಜಮಾ ಮಾಡ್ತೀವಿ ಲಾಟ್ರಿ ದುಡ್ಡು ಯಾರನ್ನ ದೇವ್ರಿಗೆ ಅಂತಂದ್ರಲ್ಲ.
ಮತ್ತು ನೀವು ಕಚ್ಚಾಡಿ ಸಾಯಕತ್ರಿ ಇಬ್ಬರು ಮಂದಿ ಕೂಡಿ, ಮತ್ತೆ ನಾ ಯಾರನ್ನ ಇದನ್ನ ಮಾಡೋದು? ನೀವು ಹೋದ್ರೆ ಅವು ಇಲ್ಲ, ಅವು ಯಾರು ಸೋಲಾಗ್ತಾ ಇರಲ್ಲ ಅದ್ರಿ.
ಹಾಂ ರೀ.
ಆಗ ನಾವು ಇನ್ನು ನೀವು ಇನ್ನು ನಿಮಗೂ ಒಂದು ಪಾಠ ಕಲಿಸ್ಬೇಕಂತ ಹೇಳಿ ನಾವು ಇದನ್ನ ಮಾಡಿದ್ದು.
ಹಾಂ ರೀ.
ಈಗ ನಿಮ್ಮ ದುಡ್ಡು ತೊಗೊಂಡು ಏನು ಮಾಡೋದೈತಿ? ನೀವು ಇಬ್ಬರು ಮಂದಿ ಸಲಾಗಿ ಬಂದ್ರೆ ಅಂದ್ರೆ ಅವತ್ತು ಮುಗಿಸ್ಕೊಂಡು ಹೋಗಿಕ್ರಿ. ನಾವು ಹಂಗೆ ಪೆಂಡಿಂಗ್ ಕಾಯ್ದೇವು ಒಂದು ಸಾಹೇಬ್ಗೆ ಹೇಳಿ.
ಗೌಡ್ರ, ನೀವು ಎಲ್ಲಿದ್ದೀರಿ ಹೇಳ್ರಿ?
ಈಗ ನಾ ಇಲ್ಲಿ ಹೊಲ ಕಡೆ ಬಂದ್ಯಾನ.
ಹೊಲ ಕಡೆ ರೀ?
ಹಾಂ, ಹೊಲದ ಕಡೆ ಬಂದ್ಯಾನ ಇಲ್ಲಿ.
ಹಾಂ ರೀ.
ಹೊಲ್ದಾಗೆಲ್ಲ ಕಬ್ಲಾವಣಿ ಇದನ್ನೆಲ್ಲ ಚಲೋದ, ಹೊಲ ಕಡೆ ಬಂದ್ಯಾನು.
ಮತ್ತು ನಮಗೂ ಭೀ ಹೊಲದಾಗ ಈಗ ಆಳುಗಳು ಬರಕ್ಕೆ ಹೇಳಿದ್ರಿ, ಆಳುಗಳು ಭೀ ಎಲ್ಲ ಬಿಟ್ಟು ಈಗ ಆಳುಗಳು ಬರೋದ ಈ ದತ್ತಗಳು ಅನ್ನ ಬಂದು ಈಗ ರೊಕ್ಕ ಕೊಡ್ರತೆ ಖುದ್ದ ಈಗ ಅಂತ ಏನ್ರಿ? ಬರೀ ನಾವು ಹೊಲದಾಗ ದಗದ ಭವಿಷ್ಯ ಅದು ನೋಡ್ಕೋದ ಆರನ್ 6 ತಿಂಗಳಿಗತ್ಲಿ ಎದಕ್ಕೆ ಬೆನ್ನತ್ತೋದ್ರಿ.
ಏನು ಆರಾನ 6 ತಿಂಗಳಾದ್ರೆ ಹೆಂಗೆ ಮಾಡವ ಈಗ? ಈಗ ಮತ್ತೊಂದು.
ಹೋಗು ನಡಿ, ನಮಗೂ ಟೈಮ್ ಇಲ್ಲ. ಗೌಡ್ರ ಮನೆಗೆ ಹೋಗಿ ನಡಿ ಹೊಲಕ್ಕೆ.
ಹಾಂ ರೀ, ಪಾವು ದತ್ತನ ಕಡೆ 100 ರೂಪಾಯಿ ಇಸ್ಕೋಬಾರ್ದಾಗಿತ್ತು. ಇಸ್ಕೊಂಡು ಅವನ ಕಡೆ ಲಾಟ್ರಿ ಹರ್ದ ನಂದೊಂದು ದೊಡ್ಡ ತಪ್ಪಾಗೈತಿ. ಮತ್ತು ಇನ್ಯಾನ್ ಮಾಡಕ್ಕೆ ಬರ್ತೈತಿ? ನಡ್ರಿ, ಆ ಗೌಡ್ರೆ ಏನು ಹೇಳ್ತಾರೆ ಕೇಳೋಣ ಬರ್ರಿ.
ನಡಿ, ಏನು ಹೇಳ್ತಾರೆ ಕೇಳಿ ನಡಿ, ಹೋಗು ನಡಿ ಆತ.
ಬರ್ರಿ, ನಿಮ್ಮ ಗಾಡಿ ಮ್ಯಾಗ ಹೋಗುಣ್ರಿ, ನನ್ನ ಗಾಡಿ ಇಲ್ಲೇ ಇರಲ್ಲ.
ಬಾ, ಇದ್ರ ಮೇಲೆ ಹೋಗೋಣ ಬಾ ಮತ್ತೆ ಅಲ್ಲಿ.
ಯಾರನ್ನ ಈಗ ಅವನ ಕಡೆ 100 ರೂಪಾಯಿ ಇಸ್ಕೊಂಡದ್ದು ದೊಡ್ಡ ತಪ್ಪಾಯ್ತು ನಮ್ಗೆ. ಇದ ರೀ ಗೌಡ್ರ ಹೊಲ ಇದ ರೀ.
ನಡಿ, ಇಲ್ಲೇ ಪತ್ರೆದಾಗ ಕೂತ ನೋಡಿ.
ಮತ್ತೆ
ಒಳಗೆ ನಡಿ, ಇಲ್ಲೇ ಅದಾರ ಗೌಡ್ರು.
ನಮಸ್ಕಾರ ರೀ ಗೌಡ್ರ.
ಹಾಂ, ನಮಸ್ಕಾರ. ಇದೇನು ಈ ಕಡೆ ತಿರ್ಗಾಡ ದೂರ?
ಎಲ್ಲ ಕಬ್ಬು ಹೊರಸಿದ್ರಲ್ಲ.
ಓ, ಇದು ಒಂದ ನಮ್ಮದು ಲಾವಣಿ ಇದನ್ನ ಚಾಲು ಐತಿ.
ಹ್ಞೂ
ಆಳುಗಳು ಚಾ ಕುಡಿಯಕ್ಕೆ ಹೋಗಿದಾವು.
ಹ್ಞೂ
ಆ ಗೌಡ್ರೆ, ಎಲ್ಲ ಮುಗಿಸಿರ್ ಕಾಣ್ತೈತಿ.
ಇದನ್ನ ಐತಿ ಯಾ ಮಾಡವ? ಆ ಕಡೆ ಎಲ್ಲ ಮುಗಿಸೋತಿ, ಇಲ್ಲೇ ಬಂದೈತಿ ದಂಡಿಗೆ.
ಹೌದ್ರಿ, ಯಾವ ಮಳಿನೂ ನೇಟಾಗಿತ್ತು ಬಿಡ್ರಿ.
ಆಯ್ತಲ್ಲ ನಂಜರ ಅದು.
ಆಯ್ತಾ, ಮತ್ತೇನೇನ?
ಮತ್ತೆ ಏನಿಲ್ರಿ, ಮತ್ತು ಅವತ್ತು ರೀ
ಇವ್ರ್ಯಾರ?
ದತ್ತಾಗಳು ಅನ್ನ.
ಇವ್ರ ದತ್ತಗಳು ಅನ್ನತ್ತಾರ್ರಿ. ಇವ್ರ ಎಲ್ಲಿ
ಓ, ನಮಸ್ಕಾರ.
ನಮಸ್ಕಾರ.
ಇವ್ರ ಆ ಕಡೆ ಬ್ಯಾರೆ ಕಡೆ ಇದ್ರಿ.
ಹಾಂ ಹಾಂ,
ಏನ್ ಮದಿ ಫಿಕ್ಸ್ ಐತತ್ತ ಈಗ ಅವ್ರ.
ದತ್ತಾರ ಮದಿ ಫಿಕ್ಸ್ ಐತಿ.
ಅದು ಹೇಳಿದ ಬಿಡ, ಅವ ದತ್ತ ಹೇಳ್ದ ಇದನ್ನ ಐತಂದ.
ಹಾಂ, ಅವ್ರ ಅನ್ನ ನೋಡ್ರಿ ಇವ್ರ. ಮತ್ತೆ ಅಲ್ರಿ, ನೀವು ಹೆಂಗೆ ವಿಚಾರ ಮಾಡಿದ್ರಿ ಹೇಳ್ರಿ?
ಆಯ್ತು, ಅವತ್ತು ಇದನ್ನ ಮಾಡಿಬಿಡ್ರಲ್ಲ.
ಅದು 5 ಲಾಖ ರೂಪಾಯಿ ನನಗೆ ಬರ್ಬೇಕ್ರಿ, ಮತ್ತೆ ಎಲ್ಲ ಕೂಡಿಸಿ ಇವ್ರಿಗೆ ರೊಕ್ಕ ಕೊಡ.
ನೀ 5 ಲಾಖ ಬರೋಬರೈತಿ. ಈಗ ನೋಡು, ಅವ್ 100 ಕೊಡ್ಲಾತಿಂದ್ರ ನೀ ಲಾಟ್ರಿ ಐತಿದ್ದಿ.
ಎಲ್ಲಿ ಬಿಡ್ರಿ.
ಆಯ್ತು, ಅವ್ 100 ಕೊಡ್ದಕ್ಕ ನೀ ಹರಿದಿರ್ತಾರೆ. ಅವ್ ನೀರೇ ಈಗ ಹೋದ್ ಅವಂಗ್ರ ಇಲ್ಲಿ ಇಬ್ರು ಕುಲ ಆಗ್ತಿರ್ಲಿಲ್ಲ.
ಹೌದ್ರಿ.
ಆಯ್ತು, ಅವ್ನು 100 ಕೊಟ್ಟಿದಾನ, ನೀ ಹರಿದಿ ನಿಸ್ತಬ್ರಿ ಅನ್ನ, ನೀ ರೊಕ್ಕ ಕೊಟ್ಟಿದ್ದೆ ಅಷ್ಟ ಅವ ಕೈ ಅವನು ರೊಕ್ಕ.
ಹಾಂ,
ಆಯ್ತು, ಮತ್ತೆ ಈಗ ಯಾಕೆ ಇದು ಮಾಡಕ್ರಿ? ಅದ್ರ ಸಂಬಂಧ ನಿಮಗೆ ಇದನ್ನ ಮಾಡ್ಕೋಬೇಡ, ಕಚ್ಚಾಡಬೇಡ ಅಂತ ಹೇಳಿ ಕೇಳಿರಿ. ಈಗ ನೋಡು, ಎಂಥ ಸಮಸ್ಯೆ ಬಂದು ಕೂತವು. ಈಗ ನಿಮ್ಮ ಸಮಸ್ಯೆ ಬಗ್ಗೆ ಇರ್ತಿದ್ರಲ್ಲ, ಈಗ 100 ರೂಪಾಯಿ ಸಂಬಂಧ ಯಾಕೆ ನೀವು ಇದು ಮಾಡ್ಕೋತೀರಿ? 2.5 ಲಕ್ಷ ರೂಪಾಯಿ ಬರ್ತಾನೆ ನಿಂಗೆ ಅವಾಗ.
ಆ 5 ಲಾಖ ರೂಪಾಯಿ ನನಗೆ ಬರ್ಬೇಕ್ರಿ.
ಕ್ಯಾಶ್ ಕೊಟ್ಟವನಿಲ್ಲ 100 ರೂಪಾಯಿ.
ಮಾತಾಗ
ಕೊಟ್ಟಿದಾರ ಖರೆ, ಆ ಹೆಸರು ಯಾರ್ದ್ರಿ?
ಹೆಸರು ಅಷ್ಟೇ ನೀ ಕೊಟ್ಟೆ, ರೊಕ್ಕ ಯಾರು ಕೊಟ್ರು?
ರೊಕ್ಕ ಕೊಟ್ಟು ಬಿಡ್ರಿ ಅವ್ರು 100 ರೂಪಾಯಿ.
ಆ ರೊಕ್ಕ ಕೊಡೋದ್ರಕ್ಕ ನೀ ಹೆಸರು ಹಚ್ತೈತಿ ಅದಕ್ಕ
ಅದು ದೊಡ್ಡ ಜಡ್ತಿರ್ಲ ಅದ
ಎಡತ್ತೆಲ್ಲ ನೀ ಅವ್ನು ರೊಕ್ಕ ಕೊಡ್ತಾನೆ ಹರಿತಿದ್ದಾನ ಲಾಟ್ರಿ.
ಹರ್ಲ ಅತ್ಯಂತ.
ಹಾಂ ಆಯ್ತ, ಮತ್ತೆ ನೋಡು ಇದನ್ನ ಆಗೈತಿ ಅದೆಲ್ಲ ಬಿಡ್ರಿ.
ಅವ್ರ ಬರ್ತಿದ್ದು.
ದಿನ ನೀವು ಕೂಡಿರವ್ರ ಕೆಚ್ಚಾಡ್ಬೇಡ್ರಿ, ಅವತ್ತು ಇದು ಮಾಡ್ಕೊರಿ. ಮತ್ತು ಅವ ಸಾಹೇಬ್ ಹೇಳ್ತೇನು, ಮತ್ತು ಮುಸ್ಕೊಂಡ್ ಬಿಡೋರು.
ಆಯ್ತು, ನಾವು
ಅದು ಅವಂದು ಮದುವೆ ಐತಿ ಅತ್ತ, ಇದನ್ನ ಮದುವೆ ಇದು ಮಾಡ್ತಾ
ಹಾಂ
ಮದುವೆ ಆಯ್ತು, ಅವ್ನು ಶುಭ ಕೆಲಸ ಐತಿ, ಇದನ್ನ ಆಗ್ಲಿ ಶುಭ ಕಾರ್ಯ ಅವಂದ ಇದು ಮಾಡಬೇಡ್ರಿ.
ಹಾಂ
ಇಬ್ರು ಕಚ್ಚಾಡ್ಬೇಕು ಕೂತ್ರಿ ಅಂದ್ರೆ ಮೂರನೇದಾಗ ಮತ್ತೆ ಹೊಳ್ಳಿ ಅವ್ರಿಗೆ ಲಾಭ ಮಾಡಕ್ ಹೋಗ್ಬೇಡ್ರಿ. ಇದನ್ನ ಮಾಡ್ಕೊರಿ
ಸಾಹೇಬ್ ಫೋನ್ ಹಚ್ಚ.
ಈಗ ಕೊಡೋಣ ಸರಿ ಅವ್ರಿಗೆ 2.5 ಲಾಖ.
ನೋಡು. ನಿಂದು ಹಂಗೆ ಐತಿ ಎಲ್ಲಪ್ಪ, ನನಗೂ ಕೊಟ್ಟು ನನ್ನ ದೋಸ್ತ್ ನಾನು ಇದು ಮಾಡ್ಲತ್ತ ಅವಂಗೂ ಅನಸ್ತೈತಿ. ಇಲ್ಲ ಇಬ್ರು ಮತ್ತೆ ದಿನ ನೀವು ಕೂಡಿಯರವ್ರ ಇದನ್ನ ಆಗ್ತೈತಿ. ಮತ್ತು ಅವ ಏನವ, ಏ ಇಲ್ಲಪ್ಪ ನಾನು ಮದುವೆ ಟೈಮ್ದಾಗ ನಂಗೆ ಮತ್ತೆ ಸಹಾಯ ಮಾಡಿದತ್ತ ಅವನು ಮನುಷ್ಯನಾಗ ಇರ್ತೈತಿ. ನೀವು ಇದನ್ನ ಮಾಡು, ಇದನ್ನ ಮಾಡ್ಕೊರಿ. ಸಾಹೇಬ್ರಿಗೆ ಹಚ್ಚಿ ಕೇಳ್ತೇನು ಯಾವಾಗ ಬರ್ತಾ ಇದನ್ನ ಮತ್ತೆ ಇದನ್ನ ಮಾಡ್ರಿ, ಇದು ಮಾಡಕ್ ಹೋಗ್ಬೇಡ್ರಿ.
ಆಯ್ತು ಕೊಡ್ತಾನ ತಗೋರಿ. ಗೌಡ್ರ ಯಾವ್ದಾರ ಮತ್ತೆ ಏನು ಯಾನ್ ಐತ್ರಿ ಕೊಡ್ತಾನ. ಗೌಡ್ರ ಹತ್ತದ್ರಿ.
ಹಾಂ ಸಾಹೇಬ್ರಿ, ಎಲ್ಲಿದಾರೆ? ಅದು ಇದ್ರದ್ದೊಂದು ಇದನ್ನಾಗಿತ್ತಲ್ಲ, ಲಾಟ್ರಿ ಏನೋ ಪೆಂಡಿಂಗ್ ಉಳ್ದಿತ್ತಲ್ಲ, ಅದು ಒಂದು ಸ್ವಲ್ಪ ಕ್ಲಿಯರ್ ಮಾಡ್ಬೇಕಾಗಿತ್ತು ರೀ. ಅದು ವಿನಯನ ಎಲ್ಲ ಕ್ಲಿಯರ್ ಆಗೈತಿ ಏನೋ ಸಹಿ ಎಲ್ಲ ಅದಾವ್ರವ್ರು ಅವ್ರೆ ಒಂದು ಜರ ಇದ್ದು ಅಂದ್ರೆ ಬಂದು ಅದನ್ನ ಸಹಿ ಮಾಡ್ಕೊಂಡು ಹೋಗ್ರಿ, ಅದನ್ನ ಕ್ಲಿಯರ್ ಮಾಡಿ ಬಿಡಕ್ರಿ. ಆಯಿತು, ಯಾವಾಗ ಬರ್ತಾರೆ? ಹಾಂ, ಬಾಯ್ ಬಾಯ್. ಇಲ್ರಿ,
ಈಗ ಏನ್ ಐತ್ರಿ?
ಆಯ್ತು ಬರ್ತಾರತ.
ಹಾಂ
ಈಗ ಅವತ್ತ ಚೆಕ್ ಒಂದು ಐತಿ, ಅದ್ರ ಮ್ಯಾಗ ಸಹಿ ಅಟ್ ಮಾಡ್ರಿ.
ಹಾಂ
ಮತ್ತೆ ನಿಮ್ದು ಸಹಿ ಆತೈತಿ, ಅವನಂತ ಏನಿಲ್ಲ. ಅದಕ್ಕೆ ಈಗ ಬರ್ತತ. ಹಾಂ, ಈಗ ಬರ್ತತ. ಈಗ ಸಹಿ ಅಟ್ ಮಾಡ್ರಿ. ಮತ್ತೆ ನೀ ಮಾಡು, ಮತ್ತೆ ಇದನ್ನ ಐತಿ ಅದು 2 ದಿನ ಬಿಟ್ಟಲ್ಲ ಆದ್ರೆ ಯಾವಾಗ ಜಮಾ ಐತಿ ಕೇಳೋಣ ಅವ್ನು.
ಹಾಂ
ಅದು ಬ್ಯಾಂಕ್ ಜಮಾ ಆಗೋದಕ್ಕೆ ತಕೊಂಡ್ ನೀವು ಇದು ಮಾಡ್ಕೋತೀರಿ.
ಆಯ್ತು, ಬಂದು ಸಹಿ ಮಾಡಿಸಿ 2 ದಿವಸ ಒಟ್ಟ
ಅವ್ರಿ ನಾಯಿ ಎಲ್ಲಿ ಓಡಾಡ್ರಿ
ಊರು ಬಟ್ಟಿ ಎಲ್ಲ ತಗೋ, ಇದನ್ನಾಗಿದ್ದಿಲ್ಲ. ಆಯ್ತು ಹೋಗಿ ತೋರಿ, ಇದನ್ನಾಗೈತಿ
ಗೌಡ್ರ.
ಯಾನ್ ಮಾಡ್ರಿ ಹೋಗ್ರಿ.
ಬರ್ತಾತ ಸಾಹೇಬ್ ಬಂದ ಸಹಿ ಮಾಡಿ.
ಆಯ್ತು.
ಬರ್ತಾನೆ ಅನ್ನೋತ್ರ ನಮಸ್ಕಾರ ರೀ. Mahaling ಇವ್ರಲ್ಲ ಆಗೈತಿ ತಗೋರಿ, ಅದೆಲ್ಲ ಕ್ಲಿಯರ್ ಆಗೈತಿ.
ಸಮಸ್ಯೆ ಗೌಡ್ರ ಕ್ಲಿಯರ್ ಮಾಡಿದಾರ್ರಿ.
ಅವ್ನ ನಟ ಸಹಿ ತಗೋ, ಸಹಿ ಅಟ್ ಮಾಡ್ಸ್ಕೋರಿ, ಮತ್ತೆ ಇದು ಮಾಡ್ಕೊರ.
ಮುಂದೆ ಮುಂದೆ ಕಳ್ಸೋಣ್ರಿ.
ಏ ಅದೆಲ್ಲ ಮುಗಿಸಿದಾರ ತಗೋರಿ.
ಮುಂದೆ ಆಗ್ಬೇಡ್ರಿ, ಕಣ್ ತಂದಿರಲ್ಲ ಯಾವಾಗ ಕೊಡ್ರಿ ಪರಿಚಯ ಮಾಡಿದ್ರಿ.
ಆಯ್ತು ಆಯ್ತು, ಅವು ಇನ್ನೊಂದು 2 ದಿನದಾಗ ಇದನ್ನ ಮಾಡ್ರಿ. ಆ 2 ದಿನದಾಗ ಬ್ಯಾಂಕಿಗೆ ಬರ್ತಾರೋ ಅದನ್ನ ಇದು ಮಾಡಿ ಅವ್ರು ಖುಲ್ಲಾ ಮಾಡಿ ಕೊಡ್ರಿ. ಬರ್ರಿ.
ಬರ್ತೇವ್ರಿ. ಏನ್ರಿ?
ಹಾಂ ಆಯ್ತು ಬರ್ರಿ.
ಹೌದು, ಆಯ್ತು ತಗೋರಿ.
ಹಾಂ, 2 ದಿನದಾಗ ಇದನ್ನ ಮಾಡ್ಕೊ, ಮತ್ತು ಬ್ಯಾಂಕಿಗೆ ಹೋಗ್ರಿ.
ಹಾಂ ಹಾಂ ರೀ,
ಇಬ್ರು ಹೋಗ್ತಾರೆ, ನೀವು ಒಬ್ಬ ಹೋಗಿ, ಅವಂಗ ಏನಿದೇನಿಲ್ಲ.
ನಾವು ಹೋಗ್ತಾನ್ರಲ್ಲ.
ಮತ್ತು ಅವ ಬಂದಂದ್ರೆ ಅವಂಗೂ 2 ಮಂದಿಗೆ ಅವು ಇದನ್ನ ಮಾಡಿ ಕೊಟ್ಟು ಬಿಡು.
ಆಯ್ತು ಆಯ್ತು.
ಅವಂಗೂ 2.5 ಕೊಡು, ಅವನು ಮದುವೆ ಇದನ್ನ ಐತಿ.
ಹಾಂ ಹಾಂ, ಕೊಡ್ತೇನ್ರಲ್ಲ.
ಆಯ್ತಲ್ಲಣ್ಣ?
ಹಾಂ, ಕೊಡ್ತೇನ್ರಲ್ಲ.
ಹಂಗ ಈಕೆ ನಮ್ಮ ಕಡೆ ಬಂದಾರ ನೋಡ್ರಿ.
ಹಾಂ, ನಿಮಗೂ ನೋಡ್ರಲ್ಲ ಗೌಡ್ರ, ಇದೆಲ್ಲ ಕೆಲಸ ಮಾಡಿ ಕೊಟ್ಟಿದ್ದೀರಿ. ಬರ್ಲ ಅಲ್ಲಿ ಇದಕ್ಕೆ ಹೋಗೊಂಡ್ರೆ ಮೇಘಕ್ಕೆ ಹೋಗಿ ಒಂದು ತುಂಬ ಕೊಡ್ತೇನ್ರಿ.
ಆಯ್ತು
ಮತ್ತು ಊಟ ಮಾಡಿ ಅದ ಬರೋಣ್ರಲ್ಲ.
ಆಯ್ತು ಆಯ್ತು ಆಯ್ತು, ನಾವು ಕಬ್ಬು ಲಾವಣಿ ಅದನ್ನೆಲ್ಲ ಆಯ್ತು, ಬರ್ತೀವಿ, ಮುಗಿತಾವ ಅಟ್ರಾಗಂದ್ರ.
ಇವತ್ತು ಲಾಟ್ರಿ ದುಡ್ಡು ಯಾರಿಗೆ ಯಾರಿಗೆ ಅನ್ನೋದಿದ್ದೀರಿ, ಲಾಟ್ರಿ ದುಡ್ಡು ಎರಡು ಮಂದಿ ಪಾಲಾಯ್ತು ರೀ.
ಅದು ಒಟ್ಟು ನಿಮ್ಗೆ ಇದನ್ನ ಬತ್ತಿಲ್ಲ.
ದೇವ್ರ ಪಾಲಾಗೋಯ್ತು, ಎರಡು ಮಂದಿ ಪಾಲಾಯ್ತು.
ದೇವ್ರಂದ್ರೆ ನೀವು ಮಾಡಿದ ದೇವ್ರ ಐತಿ ಹೋರಿ, ಎದ್ನಾಗೈತಿ.
ಹಾಂ ಹಾಂ, ಆಯ್ತು ರೀ.
ಆಯ್ತು ಹೋಗಿ ಬಾ.
ಹಾಂ, ಬರಲ್ರಿ ಗೌಡ್ರಿ.
ಆಯ್ತು ಹೋಗಿ ಬಾ, ಹೋಗಿ ಬಾ.
ಆಯ್ತು. ಆ ದತ್ತಾಗ ಫೋನ್ ಮಾಡಿ ಹೇಳ್ರಿ, ಸಮಸ್ಯೆ ಬಗೆಹರ್ದೈತಿ.
ಅದ ಬಗೆಹರ್ದೈತಿ, ಅವ್ ಇದನ್ನ ಮಾಡ್ತಾನೆ, ನೀವು ಮಾಡ್ಕೋ ಹೋರಿ. ನಾನು ಆಯ್ತು ಫೋನ್ ಹಚ್ಚಿ ಅವ್ನು ಮದ್ವೆಗೆ ಅದಲ್ದ ಓಡಾಡಕದಾತ, ಆ ಮದ್ವೆ ಮುಗಿಸ್ಕೊಲಿ, ಅವ್ ಇದು ಮಾಡ್ಲಿ ಮತ್ತೆ.
ಆಯ್ತು ಆಯ್ತು. ಮತ್ತು ಹಾಂ ಹಾಂ, ಆಯ್ತು ರೀ. ಹಾಂ,
ಆಯ್ತು ಹೋರಿ. ಮದ್ವೆ ಆಯ್ತು, ಮದುವೆ ಅದು ಆ ರಕ್ಲಿಂದ ಮದುವೆ ಒಂದು ಆಗ್ದೈತಿ.
ಆಯ್ತು ಆಯ್ತು ತಗೋರಿ ಗೌಡ್ರಿ, ನಮಸ್ಕಾರ. ಬರ್ತೇವೆ ರೀ.
ಹಾಂ ನಮಸ್ಕಾರ, ಹೋಗಿ ಬಾ.
ಹಾಂ, ಬರ್ತೇವೆ ತಗೋರಿ.